ಹಾಯ್, ನಮಸ್ಕಾರ. ಹಾಯ್, ನಮಸ್ಕಾರ. ಇವತ್ತು ಒಂದು ಪ್ರಾಡಕ್ಟ್ ಬಗ್ಗೆ ಹೇಳಕ್ ಬಂದಿದ್ದೀನಿ. ಅದು ಯಾವ ಥರ ಪ್ರಾಡಕ್ಟ್ ಅಂದರೆ, ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟ ಪ್ರಾಡಕ್ಟ್. ಏನಪ್ಪ ಜಾಕಿ ಅವ್ರು ಹಿಂಗೆ ಹೇಳ್ತವ್ರೆ, ಆರೋಗ್ಯಕ್ಕೆ ಸಂಬಂಧಪಟ್ಟ ಪ್ರಾಡಕ್ಟ್ ಅಂದರೆ ಏನಿರ್ಬೋದು ಅಂತ. ತುಂಬ ಇಂಪಾರ್ಟೆಂಟು ಮನುಷ್ಯನ ಜೀವನದಲ್ಲಿ. ಪ್ರತಿದಿನ ಇದನ್ನು ಅಳವಡಿಸ್ಕೊಂಡ್ರೆ ಅವನಿಗೆ ಈ ಸಣ್ಣ ಪುಟ್ಟ ಕಾಯಿಲೆಗಳೆಲ್ಲ ಇರುತ್ತಲ್ಲ, ಈ ಹೃದಯ ಕಾಯಿಲೆ, ಆಮೇಲೆ ಹೊಟ್ಟೆ ನೋವು, ಮತ್ತು ಇನ್ನೂ ಹಲವಾರು ಥರ ಕಾಯಿಲೆಗಳು ಬರ್ತಾ ಇರುತ್ತೆ. ಎವ್ರಿ ಡೇ ಒಬ್ಬರಿಗೆಲ್ಲ ಒಬ್ರು ಬರ್ತಾ ಇರುತ್ತೆ. ಅದೆಲ್ಲ ಅವಾಯ್ಡ್ ಆಗ್ಬಿಡುತ್ತೆ. ಓಕೆ, ಆ ಥರದೊಂದು ಪ್ರಾಡಕ್ಟ್ ಇದೆ. ಇನ್ನು ನಮ್ಮ ಸ್ನೇಹಿತರು ಇದ್ರ ಬಗ್ಗೆ ಒಂದು ಡೀಟೇಲ್ಸ್ ಕೊಡ್ತಾರೆ ನಿಮಗೆ. ಬನ್ನಿ, ನಮ್ಮ ಸ್ನೇಹಿತರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್. ಏನು ವಿಶೇಷತೆ ಅಂದರೆ ನಮ್ಮ ಹತ್ರ ಅವ್ಯಯ ನ್ಯಾಚುರಲ್ಸಿಂದ ದೇಸಿ ತುಪ್ಪ ಇದೆ. ಈ ದೇಸಿ ತುಪ್ಪದಲ್ಲಿ ಎಷ್ಟು ವಿಶೇಷತೆ ಇದೆ ಅಂದರೆ ಮಕ್ಳುಗಳಿಗೆ ಮೆಮೊರಿ ಪವರ್ ಚೆನ್ನಾಗಿರುತ್ತೆ, ದೊಡ್ಡವ್ರಿಗಂತೂ ಬೋನ್ ಸ್ಟ್ರೆಂತ್ಗೆಲ್ಲ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಓಕೆನಾ? ಅದ್ರ ನೆಕ್ಸ್ಟು ನಿಮಗೆ ಪ್ಯೂರ್ ಹನಿ ಇದೆ ನಿಮಗೆ. ಇದು ನಮ್ಮ ಮಲೆನಾಡು ಪ್ರದೇಶದಲ್ಲಿ ಗಾಣದಲ್ಲೇ ಇದ್ರಲ್ಲಿ ಮಾಡ್ತಾ ಇದ್ದಾರೆ ಬಾಕ್ಸಲ್ಲಿ ವಿತ್. ಅದರಲ್ಲಿ ವಿಶೇಷತೆ ಏನಂದರೆ ಪ್ರತಿದಿನ ಒಂದೇ ಒಂದು ಸ್ಪೂನ್ ಹಾಕೊಂಡು ಡೈಲಿ ಕುಡಿಯೋದ್ರಿಂದ ಬಾಡಿಲಿ ಏನೇ ಟಾಕ್ಸಿನ್ಸ್ ಅಂದರೆ ಕಲ್ಮಶಗಳಿರುತ್ತಲ್ಲ ಕ್ಲೀನ್ ಮಾಡುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ ನಿಮಗೆ. ನೆಕ್ಸ್ಟು ಸಿರಿಧಾನ್ಯ ನವಶಕ್ತಿ ಅಂತಾರೆ, 9 ಥರ ಸಿರಿಧಾನ್ಯ ಅಂದರೆ ಕಿರುಧಾನ್ಯಗಳು ಅಂತಾರೆ. ರಾಗಿ ಒಂದೇ ನಮಗೆ ಜಾಸ್ತಿ ಹೈಲೈಟ್ ಆಗಿರೋದು. ಅದ್ರ ಜೊತೆ ನವಣೆ, ಆರ್ಕ, ಊದಲು, ಸಾಮೆ ಇವೆಲ್ಲ ಏನಾಗುತ್ತೆ ಅಂದರೆ 9 ಥರ ಸಿರಿಧಾನ್ಯದಲ್ಲಿ ನಾರಿನಂಶ ಜಾಸ್ತಿ ಇರುತ್ತೆ. 7 ಲೇಯರ್ಸ್ ಆಫ್ ಫೈಬರ್ ಕಂಟೆಂಟ್ಸ್ ಇರುತ್ತೆ. ಇದರಿಂದ ಹಾರ್ಟಲ್ಲಾಗಲಿ, ಕೊಲೆಸ್ಟ್ರಾಲ್ ಆಗಲಿ, ಬ್ಲಡ್ ಸರ್ಕ್ಯುಲೇಷನ್ ಆಗಲಿ ಎಲ್ಲ ಪ್ರತಿಯೊಂದು ಚೆನ್ನಾಗಿರುತ್ತೆ ನಿಮಗೆ. ಇದೆಲ್ಲ ಉತ್ತರ ಕರ್ನಾಟಕದಲ್ಲಿ ಬೆಳೀತಾರೆ, ಅವರೆಲ್ಲ ನೋಡ್ತಾ ಇದ್ದಾರೆ ಎಷ್ಟು ಆರೋಗ್ಯವಾಗಿರ್ತಾರೆ ಅಂತ. ಅದಕ್ಕಿಂತ ನೆಕ್ಸ್ಟು ನಮ್ಮ ಆರ್ಥೋ ಪವರ್. ಈ ಆರ್ಥೋ ಪವರಲ್ಲಿ ಏನೇನು ವಿಶೇಷತೆ ಇದೆ ಅಂತ ಅಂದರೆ ಅಶ್ವಗಂಧ ಮತ್ತು ಸಿರಿಧಾನ್ಯಗಳು, ಮಲ್ಟಿಗ್ರೈನ್ಸು ಇದೆಲ್ಲ ಇರುತ್ತೆ. ಮಂಡಿ ನೋವಿಗೆ, ಬ್ಯಾಕ್ ಪೈನ್ಗೆ, ಜಾಯಿಂಟ್ ಪೈನ್ಸ್ಗೆಲ್ಲ ಕಂಟ್ರೋಲ್ ಆಗುತ್ತೆ. ಫೈನಲಿ ನಿಮಗೆ appu laddu. Appu laddu ಅಂದರೆ ನಿಮಗೆ ಕೇಳಿರ್ಬೋದು, ಇವ್ರು ಎಲ್ಲ ಹೃದಯದಲ್ಲೂ ಇದ್ದೇ ಇದ್ದಾರೆ. ಇದರಿಂದ ನಿಮಗೆ ಅಗಸೆ ಬೀಜದಿಂದ ರೆಡಿಯಾಗಿರುತ್ತೆ. ಇದರ ಒಮೆಗಾ 3, ಒಮೆಗಾ 9 ಅಂತ ಗುಡ್ ಕೊಲೆಸ್ಟ್ರಾಲ್ ಇರುತ್ತೆ, ವಿಟಮಿನ್ ಡಿ ಇರುತ್ತೆ ಸರ್. ಇದು ಡೈಲಿ ತೊಗೊಳೋದ್ರಿಂದ ನಿಮಗೆ ವಿತ್ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಸ್ನೆಲ್ಲ 100% ರಿಸಲ್ಟ್ ಸಿಗುತ್ತೆ. It's medically prove ಆಗಿದೆ ನಿಮಗೆ, ಡಾಕ್ಟರ್ಸ್ಗಳೆಲ್ಲ ಇದೆ. ವಿತ್ ಫೈಬರ್ ಜಾಸ್ತಿ ಇರುತ್ತೆ, ವಿತ್ ಗ್ಲುಕೋ ಇದು ಅಂಶಗಳಿರುತ್ತೆ ನಿಮಗೆ. ಇದರಿಂದ ಫೈಬರ್ ಇರೋದ್ರಿಂದ ಹಾರ್ಟಲ್ಲಿ ಬ್ಲಾಕೇಜ್ನೆಲ್ಲ 100% ಕ್ಲಿಯರ್ ಮಾಡುತ್ತೆ. Flax seeds appu laddu ayurvedic doctors, nutrition ಡಾಕ್ಟರ್ಗಳಿಂದ formula ರೆಡಿಯಾಗಿರುತ್ತೆ. ನೀವು ಉಪಯೋಗಿಸಿ, ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ಆರೋಗ್ಯವೇ ಮಹಾಭಾಗ್ಯ. ನಮಸ್ಕಾರ.
ಸರ್, ಲಡ್ಡು ತೋರಿಸಿ ಸರ್.
ಇದೇ appu laddu ಅಂತ ಸರ್.
ಓಕೆ ಸರ್, ಡೈಲಿ ಎಷ್ಟು ಸೇಲ್ ಆಗುತ್ತೆ ಸರ್ ನಿಮ್ಮ?
ಸರ್, ಇದು ನಾವು 2017ರಿಂದನೇ ಸ್ಟಾರ್ಟ್ ಮಾಡಿದ್ದು. ಇದು ಪ್ರತಿದಿನ 45-50 ಲಡ್ಡು ನಾವು ಮೈಸೂರು ಬ್ಯಾಂಕ್ ಸರ್ಕಲಲ್ಲಿ ಸೇಲ್ ಮಾಡ್ತಾ ಇದ್ದೀವಿ. ಉತ್ತರಹಳ್ಳಿ ಹತ್ರ ಒಂದು 12 ಲಡ್ಡು, 13 ಲಡ್ಡು ತಿಂಗಳಿಗೆ ಇಲ್ಲ ಅಂದ್ರೂ ಮಿನಿಮಮ್ 2000 ಲಡ್ಡು ಹತ್ತತ್ರ ಹೋಗ್ತಾ ಇದೆ ಸರ್.
ಓಕೆ, ಇದು ಅಂದರೆ ಇನ್ನೂ ಸ್ವಲ್ಪ ಮಾರ್ಕೆಟಲ್ಲಿ ಪರಿಚಯ ಇಲ್ಲ ಅಂತ ಆಯಿತು.
ಸರ್, ಇದು ನಾವು ಬಿಸ್ನೆಸ್ ಮೈಂಡಲ್ಲಿ ಮಾಡ್ತಾ ಇಲ್ಲ ಸರ್, ಇದು ಒಂದು ಸೇವಾ ಮನೋಭಾವದಿಂದ ಮಾಡ್ತಾ ಇದ್ದೀವಿ.
ಹಾಂ,
ಇದು ತಿನ್ನೋದ್ರಿಂದ ಹೌದು ಸರ್, ಸುಮಾರು ಜನಕ್ಕೆ ಸರ್ ಹಾರ್ಟಲ್ಲಿ ಪೇಯ್ನ್ ಇರೋದೆಲ್ಲ ರಿಲೀಸ್ ಆಗಿದೆ.
ಒಂದು ಸೋಷಿಯಲ್ ಸರ್ವಿಸ್ ಥರ.
ಮತ್ತು ಇನ್ನೊಂದು ಗುಡ್ ನ್ಯೂಸ್ ಏನಂದರೆ ಗ್ಯಾಸ್ಟ್ರಿಕ್ನೆಲ್ಲ ಬಾಡಿಯಿಂದ ತೆಗೆದುಬಿಡುತ್ತೆ ಸರ್ ಇದು.
ಹಾಂ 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 ಹಾಂ
ಇವಾಗ ಗ್ಯಾಸ್ ಸಮಸ್ಯೆ ಇರುತ್ತಲ್ಲ, ಆ ಗ್ಯಾಸ್ಟ್ರಿಕ್ ಎಲ್ಲ ಇದಾಗುತ್ತೆ.
ಹಾಂ.
ಮತ್ತು ಇದರಲ್ಲಿ ನಿಮ್ಗೆ ಅಷ್ಟು ಬೆನಿಫಿಟ್ ಇರುತ್ತೆ ಸರ್. ಒಂದು ಅಮೃತ ಸಂಜೀವಿನಿ ಅಂತ ಹೇಳ್ತಾ ಇದ್ರಲ್ಲ, ಇದು ಜನಕ್ಕೆ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಅಗಸೆ ಬೀಜ ಜೊತೆಗೆ ಕಡಲೆಕಾಯಿ ಬೀಜ ಇರುತ್ತೆ ಪ್ರೋಟೀನ್ಗೆ, ಮತ್ತು ಪ್ಯೂರ್ ಬೆಳಗಂ ಬೆಲ್ಲ ಇರುತ್ತೆ ನಿಮಗೆ. ಇದೆಲ್ಲ ದೇಸಿ ತುಪ್ಪ ಎಲ್ಲ ಆ್ಯಡ್ ಮಾಡ್ತಾ ಇದ್ದಾರೆ. ಇದನ್ನು ಯೂಸ್ ಮಾಡೋದ್ರಿಂದ ಪ್ರತಿದಿನ ಒಂದು ಲಡ್ಡು 2 ಲಡ್ಡು ಆರಾಮ್ಸೆ ತಿನ್ಬೋದು. ಇದು ತಿನ್ನೋದ್ರಿಂದ ಹಾರ್ಟಿಗೆ ತುಂಬ ಬೆನಿಫಿಟ್ ಇರುತ್ತೆ, ಕೊಲೆಸ್ಟ್ರಾಲು ಕಂಟ್ರೋಲ್ ಆಗುತ್ತೆ ಸರ್.
ಸರ್, ಟೈಮಿಂಗ್ಸ್ ಏನಾದ್ರು ಇದೆಯಾ ಸರ್? ಇದೇ ಟೈಮ್ ಎನಿ ಟೈಮ್ ತಿನ್ಬೋದು.
ಎನಿ ಟೈಮ್ ತಿನ್ಬೋದು ಸರ್. ಹೌದು sir.
Okay okay, thank you sir, ಒಳ್ಳೆಯ ಮಾಹಿತಿ ತಿಳಿಸ್ಕೊಟ್ರಿ.
Thank you sir, thank you.
ಆಮೇಲೆ ಸ್ನೇಹಿತರೆ ಕೇಳಿದ್ರಲ್ಲ, ಸಿರಿಧಾನ್ಯಗಳು, ಹನಿ ಮತ್ತು ತುಪ್ಪ, ಜೊತೆಗೆ ಲಡ್ಡು, ಲಡ್ಡುಯಿಂದ ಆಗುವಂಥ ಉಪಯೋಗಗಳು ಎಷ್ಟಿದ್ದಾವೆ. ಹಾಂ, ಇದನ್ನು ನೀವು ತಗೊಳ್ಳಿ. ನಾನು ಡಿಸ್ಪ್ಲೇಯಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ, ಎಲ್ಲರೂ ತಗೊಳ್ಳಿ, ಡೈಲಿ ಒಂದನ್ನು ತಿನ್ನಿ. ಹಾರ್ಟಲ್ಲಿ ಕೊಬ್ಬು ಬೆಳ್ಕೊಂಡಿರುತ್ತಲ್ಲ, ಅದೆಲ್ಲ ಕ್ಲಿಯರ್ ಆಗುತ್ತಂತೆ. ಓಕೆ, ಇದು ತಿನ್ನೋದ್ರಿಂದ. ಬಟ್ ಇವತ್ತಿಂದ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ನೀವು ಸ್ಟಾರ್ಟ್ ಮಾಡಿ ತಿನ್ನೋಕ್ಕೆ. ಒಳ್ಳೇದಾಗಲಿ ಎಲ್ಲರಿಗೂ. ಆಮೇಲೆ ಬ್ಯಾಕ್ ಪೇನ್ ಇರೋರಿಗೆ ಅದು ತುಂಬ ಉಪಯೋಗಕ್ಕೆ ಬರುತ್ತೆ. ಬ್ಯಾಕ್ ಪೇನ್ ಇರೋರ್ದು ಕೂಡ ಅದು ಬ್ಯಾಕ್ ಪೇನ್ ಕಮ್ಮಿ ಆಗ್ತಾ ಹೋಗುತ್ತೆ. ಡೈಲಿ ಒಂದು ತೊಗೊಳ್ರಿ ಸಾಕು, ಇದೇನೋ ಸೈಡ್ ಎಫೆಕ್ಟ್ ಇರುವಂಥದ್ದಲ್ಲ. ಸೊ ಅದೆಲ್ಲ ನ್ಯಾಚುರಲ್ ಫುಡ್ಡು. ಸೊ ತುಂಬ ಒಳ್ಳೆಯದಾಗುತ್ತೆ. Thank you.